ನ್ಯೂಸ್ ಅಟ್ ಕನ್ನಡಕ್ಕೆ ಸ್ವಾಗತ. ನಾನು ಅಲ್ತಾಫ್ ಬೆಳಗೊಳ. ಸರ್ವರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ವೀಕ್ಷಕರೇ, ಪ್ರತಿ ವರ್ಷವೂ ಸ್ವಾತಂತ್ರ್ಯ ದಿನಾಚರಣೆ ಹತ್ರ ಬರ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಆಲೋಚನೆ ಆಗ್ತದೆ. ಅದೇ ರೀತಿ ಶಾಲಾ ಕಾಲೇಜುಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಏನು ಕ್ರೀಡೆಯನ್ನು ಮಾಡಿಸ್ಬೇಕು ಅಥವಾ ಏನು ಆಟೋಟ ಸ್ಪರ್ಧೆ ಮಾಡಿಸ್ಬೇಕು ಅಥವಾ ಅವರನ್ನ ಯಾವ ರೀತಿ ಅವರ ಪ್ರತಿಭೆಯನ್ನು ಬಳಸ್ಕೋಬೇಕು ಅನ್ನೋಂಥ ಆಲೋಚನೆ ನಡೀತಾ ಇರುತ್ತೆ. ಅದೇ ರೀತಿ ಸಂಘ ಸಂಸ್ಥೆಗಳು ಕೂಡ ಏನು ಈ ಬಾರಿ ಹೇಗೆ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ ಆಚರಿಸಬೇಕು, ಹೇಗೆ ಈ ಬಾರಿ ಒಂದು ವಿಶಿಷ್ಟವಾಗಿ ಆಚರಿಸಬೇಕು ಅನ್ನೋ ಆಲೋಚನೆ ಮಾಡ್ತಾ ಇರುತ್ತೆ. ಇದು ಪ್ರತಿ ವರ್ಷವೂ ಕೂಡ ಸಹಜವಾಗಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳು ಮತ್ತು ಭಾರತದ ಎಲ್ಲ ನಾಗರಿಕರು ನಡೆಸ್ಕೊಂಡು ಬರುವಂಥ ಒಂದು ಸಹಜ ಪ್ರಕ್ರಿಯೆ. ಇದೆಲ್ಲದರ ಮಧ್ಯೆಯಲ್ಲಿ ಇದೇ ರೀತಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಹತ್ರ ಬರುವಾಗ ಆರ್ ಎಸ್ ಎಸ್ ಮತ್ತು ಅದರ ಏನು ಪರಿವಾರ ಇದೆ, ಅವ್ರದ್ದು ಒಂದು ಆಲೋಚನೆ ಬೇರೆ ಇರ್ತದೆ. ಪ್ರತಿ ವರ್ಷದ ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿಯಲ್ಲಿ ಪಂಜಿನ ಮೆರವಣಿಗೆ ಮಾಡುವ ಮೂಲಕ ಅವರೊಂದು ಅಖಂಡ ಭಾರತ ನಿರ್ಮಾಣ ಅನ್ನುವಂಥ ಒಂದು ಯೋಜನೆಯನ್ನು ಹಾಕಂತಾರೆ. ಏನಿದು ಅಖಂಡ ಭಾರತ ಅಂತ ನಾವು ನೋಡೋಕೆ ಹೋದ್ರೆ, ಇದು ಏನು ಆರ್ ಎಸ್ ಎಸ್ ಸ್ಥಾಪನೆ ಮಾಡಿದಂಥ ಅವರ ಪೂರ್ವಜರು ಏನಿದ್ದಾರೆ ಅವರು ಹಾಕಿದಂಥ ಒಂದು ಯೋಜನೆ. ಭಾರತ ಮತ್ತು ಇದರ ನೆರೆಯ ರಾಷ್ಟ್ರಗಳನ್ನು ಒಳಗೊಂಡಂತೆ ಎಲ್ಲವನ್ನೂ ಸೇರಿಸಿ ಒಂದು ಅಖಂಡವಾದ ಒಂದು ಭಾರತವನ್ನು ನಿರ್ಮಾಣ ಮಾಡುವಂಥದ್ದು. ಅಂದರೆ ಎಲ್ಲ ದೇಶಗಳನ್ನು ಸೇರಿಸಿ ಒಂದು ದೊಡ್ಡದಾದಂಥ ದೇಶ ಮಾಡೋದು, ಆ ದೇಶಕ್ಕೆ ಅಖಂಡ ಭಾರತ ಅನ್ನುವಂಥ ಒಂದು ಹೆಸರನ್ನು ಕೊಟ್ಟು ಆ ಈ ದೇಶವನ್ನ ಮಾಡುವಂಥದ್ದು ಅನ್ನುವಂಥ ಯೋಜನೆ ಅದು. ಈ ರೀತಿ ಈ ಯೋಜನೆ ಅವರಿಗೆ ಅದೇ ನಮ್ಮ ಮೊದಲು ಹೇಳಿದಾಗೆ ಆಗಸ್ಟ್ ಹದಿನಾಲ್ಕರಂದು ರಾತ್ರಿ ಪಂಜಿನ ಮೆರವಣಿಗೆ ಮಾಡ್ತಾರೆ, ಒಂದಿಷ್ಟು ಘೋಷಣೆಗಳು ಕೂಗ್ತಾರೆ, ಅಖಂಡ ಭಾರತ ನಿರ್ಮಾಣ ಮಾಡಿಯೇ ಮಾಡ್ತೀವಿ ಅಂತ ಹೇಳ್ತಾರೆ. ಆ ನಂತರ ಹೋಗ್ತಾರೆ. ಹಾಗೆ ಹೋದವರಿಗೆ ಮತ್ತೊಮ್ಮೆ ಅಖಂಡ ಭಾರತದ ನೆನಪು ಬರೋದು ಮುಂದಿನ ವರ್ಷದ ಅದೇ ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಮತ್ತೊಮ್ಮೆ ಪಂಜಿನ ಮೆರವಣಿಗೆ ಮಾಡುವಾಗ. ಅಲ್ಲಿವರೆಗೆ ಅವರಿಗೆ ಅಖಂಡ ಭಾರತದ ಯೋಜನೆಗಳು ಯಾವುದು ನೆನಪಿರೋದಿಲ್ಲ. ಈ ಒಂದು ಅಖಂಡ ಭಾರತ ಏನು ಅವರ ಒಂದು ಕಾರ್ಯಕ್ರಮ ಮಾಡಿ ಹೋದ ನಂತರ ಒಂದು ವರ್ಷ ಏನ್ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡೋದಾದ್ರೆ, ಒಂದು ವರ್ಷ ಅವರಿಗೆ ಬೇರೆ ಏನು ಕೆಲಸ ಇರೋದಿಲ್ಲ, ಅಖಂಡ ಭಾರತದ ಯೋಜನೆ ಬರೋದೇ ಇಲ್ಲ. ಅಷ್ಟರವರೆಗೆ ಇವರಿಗೆ ಏನು ಯೋಜನೆಗಳಂತ ಹೇಳಿದ್ರೆ, ಇಲ್ಲಿನ ಮುಸಲ್ಮಾನರನ್ನ ಹೀಯಾಳಿಸುವಂಥದ್ದು, ಇಲ್ಲಿನ ಮುಸಲ್ಮಾನರನ್ನ ಹಿಂಸೆ ಮಾಡುವಂಥದ್ದು, ಇಲ್ಲಿನ ದಲಿತರನ್ನ ಹಿಂಸೆ ಮಾಡುವಂಥದ್ದು, ಇಲ್ಲಿನ ಕ್ರೈಸ್ತರನ್ನು ಮತಾಂತರಗಳು ಅಂತ ಘೋಷಣೆ ಮಾಡಿಬಿಟ್ಟು ಅವರಿಗೆ ಹಿಂಸೆ ಮಾಡುವಂಥದ್ದು, ದಾಳಿ ಮಾಡುವಂಥದ್ದು ಇದೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ನೋಡ್ಬೋದು, ಪ್ರತಿ ಬಾರಿಯೂ ಕೂಡ ಇವರಿಗೆ ಪಾಕಿಸ್ತಾನ, ಲವ್ ಜಿಹಾದ್, ಗೋ ಹತ್ಯೆ, ಮತಾಂತರ ಇನ್ನಿತರ ವಿಷಯಗಳು ಬಿಟ್ಟರೆ ಇನ್ಯಾವುದೇ ವಿಷಯಗಳು ಕೂಡ ಇರೋದಿಲ್ಲ. ಅದರ ಮಧ್ಯದಲ್ಲಿ ಮುಸಲ್ಮಾನರಿಂದಾಗಿ ಭಾರತ ಅಪಾಯದಲ್ಲಿದೆ, ಅಂದ್ರೆ ಹಿಂದೂ ಖತ್ರೆ ಮೇ ಹೈ ಅನ್ನುವಂಥ ಘೋಷಣೆ ಕೂಡ ಇರೋದು. ಸರಿ, ಈಗ ಅವರ ಆ ವಿಚಾರಕ್ಕೆ ಬರೋಣ. ಭಾರತದಲ್ಲಿರುವಂಥ ಮುಸಲ್ಮಾನರ ಜನಸಂಖ್ಯೆ ಎಷ್ಟು, ಅದೇ ರೀತಿ ಇಲ್ಲಿರುವ ಬಹುಸಂಖ್ಯಾತರ ಜನಸಂಖ್ಯೆ ಎಷ್ಟು? ಈ ಸಣ್ಣ ಜನಸಂಖ್ಯೆಯಿಂದ ಹಿಂದೂ ಖತ್ರೆ ಮೇ ಹೈ ಅನ್ನೋದಾದ್ರೆ, ಈಗ ಅಖಂಡ ಭಾರತ ನಿರ್ಮಾಣ ಮಾಡೋದಾದ್ರೆ ಇವರಿಗೆ ಯಾವ್ಯಾವ ದೇಶಗಳು ಸೇರುತ್ತೆ ಅನ್ನೋ ಪರಿಜ್ಞಾನನೇ ಇಲ್ಲ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಅಖಂಡ ಭಾರತ ಅಂತ ಇವ್ರು ಏನು ಯೋಜನೆಗಳನ್ನ ಹಾಕೊಂಡಿದ್ದಾರೆ, ಈ ಅಖಂಡ ಭಾರತಕ್ಕೆ ನಮ್ಮ ನೆರೆಯ ಪಾಕಿಸ್ತಾನ, ಅದರ ಪಕ್ಕದ ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಬರ್ಮಾ, ಭೂತಾನ್, ಶ್ರೀಲಂಕಾ, ಹೀಗೆ ನಮ್ಮ ಅಕ್ಕಪಕ್ಕದ ಆ ರಾಷ್ಟ್ರಗಳನ್ನು ಸೇರಿಸಿಕೊಂಡು ಎಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ಮಾಡೋದಾಗಿರ್ತದೆ ಅಖಂಡ ಭಾರತ. ಹಾಗಿದ್ರೆ ಈಗ ಕೇವಲ ಭಾರತದಲ್ಲಿರುವ ಮುಸಲ್ಮಾನರನ್ನೇ ಪ್ರತಿದಿನ ಇವರ ರಾಜಕೀಯ ಭಾಷಣಗಳಲ್ಲಿ ಅಥವಾ ಇವರ ಸಮಾಜೋತ್ಸವದ ಕಾರ್ಯಕ್ರಮದಲ್ಲಿ ಮುಸಲ್ಮಾನರನ್ನ ಭಾರತದಿಂದ ಓಡಿಸಿ, ಮುಸಲ್ಮಾನರನ್ನ ಪಾಕಿಸ್ತಾನಕ್ಕೆ ಓಡಿಸಿ, ಬಂಗಾಲಿಗಳನ್ನ ಬಾಂಗ್ಲಾದೇಶಕ್ಕೆ ಓಡಿಸಿ, ಈ ರೀತಿಯ ಘೋಷಣೆಗಳು ಮತ್ತು ಈ ರೀತಿಯ ಏನು ಗಲಭೆಗಳು ಪ್ರತಿದಿನ ನಡೀತಾ ಇರುವಾಗ ನಾಳೆ ಅಖಂಡ ಭಾರತ ನಿರ್ಮಾಣ ಆದ್ರೆ ಅದೇ ಬಾಂಗ್ಲಾದೇಶ ಭಾರತಕ್ಕೆ ಸೇರುತ್ತೆ, ಇದೇ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಓಡಿಸಿ ಅನ್ನುವಂಥ ಪಾಕಿಸ್ತಾನ ಭಾರತಕ್ಕೆ ಸೇರುತ್ತೆ, ಅದೇ ರೀತಿ ಅಫ್ಘಾನಿಸ್ತಾನ ಕೂಡ ಭಾರತಕ್ಕೆ ಸೇರುತ್ತೆ. ಆಗ ಅತಿ ಹೆಚ್ಚು ಮುಸಲ್ಮಾನರಿರುವ ಅಫ್ಘಾನಿಸ್ತಾನ, ಬಾ ಪಾಕಿಸ್ತಾನ, ಅದೇ ರೀತಿ ಬಾಂಗ್ಲಾದೇಶ, ಈ ದೇಶಗಳು ಭಾರತದೊಂದಿಗೆ ವಿಲೀನವಾದಾಗ ಭಾರತ ಏನಾಗ್ತದೆ, ಒಂದು ದೊಡ್ಡ ರಾಷ್ಟ್ರ ಆಗುತ್ತೆ ಅಂತ ಅವರ ಅನಿಸಿಕೆ. ಓಕೆ, ಅದೇ ರೀತಿ ಆಗಲಿ, ಒಂದು ದೊಡ್ಡ ಒಂದು ಭಾರತ ನಿರ್ಮಾಣ ಆಗಲಿ ಅಂತ ನಮ್ದು ಕೂಡ ಒಂದು ಕನಸು. ಆವಾಗ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಈ ಸಣ್ಣ ಸಂಖ್ಯೆಯಲ್ಲಿರುವ ಮುಸಲ್ಮಾನರ ಮೇಲೆ ಪ್ರತಿದಿನ ದಾಳಿಗಳು, ಪ್ರತಿದಿನ ಅವಹೇಳನಗಳು, ಪ್ರತಿದಿನ ಅವಮಾನಗಳು, ಪ್ರತಿದಿನ ಅವರನ್ನು ಪಾಕಿಸ್ತಾನಕ್ಕೆ ಓಡಿಸಿ ಬಾಂಗ್ಲಾದೇಶಕ್ಕೆ ಓಡಿಸಿ ಅನ್ನೋ ಘೋಷಣೆಗಳು, ಭಾಷಣಗಳು ಆಗ್ತಾನೆ ಇರುವಾಗ ನಾಳೆ ಈ ಪಾಕಿಸ್ತಾನದಲ್ಲಿರುವ ಮುಸಲ್ಮಾನರು ಭಾರತಕ್ಕೆ ಸೇರ್ಕೊಂಡ್ರೆ, ಬಾಂಗ್ಲಾದಲ್ಲಿರುವ ಮುಸಲ್ಮಾನರು ಭಾರತಕ್ಕೆ ಸೇರ್ಕೊಂಡ್ರೆ, ಪಕ್ಕದಲ್ಲಿರುವ ಅಫ್ಘಾನಿಸ್ತಾನದ ಮುಸಲ್ಮಾನರು ಕೂಡ ಭಾರತಕ್ಕೆ ಸೇರ್ಕೊಂಡ್ರೆ, ಆಗ ಭಾರತದ ಮುಸಲ್ಮಾನರ ಜನಸಂಖ್ಯೆ ಏನಾಗುತ್ತೆ? ಆವಾಗ ಈ ಎಲ್ಲ ಮುಸಲ್ಮಾನರನ್ನ ಓಡಿಸಿ ಅನ್ನೋಕೆ ಇವರಿಗೆ ದೇಶಗಳು ಯಾವುದಿದೆ? ಆಗ ಈ ಎಲ್ಲ ದೇಶಗಳು ಕೂಡ ನಮ್ಮ ಭಾರತಕ್ಕೆ ಸೇರ್ಕೊಂಡಾಗ ಭಾರತ ದೊಡ್ಡ ಭೂಪಟ ಆಗುತ್ತೆ ಮತ್ತು ಜನಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಅದೇ ರೀತಿ ಈಗ ಬೇರೆ ಬೇರೆ ದೇಶದಲ್ಲಿರುವ ಮುಸಲ್ಮಾನರು ಕೂಡ ಭಾರತಕ್ಕೆ ಸೇರ್ಕೊಳ್ತಾರೆ. ಆಗ ಮುಸಲ್ಮಾನರು ದೊಡ್ಡ ಸಂಖ್ಯೆಯಲ್ಲಾದಾಗ ಅವಾಗ ನೀವು ಮುಸಲ್ಮಾನರ ವಿರುದ್ಧ ನೀವು ಯಾವ ದೇಶಕ್ಕೆ ಹೋಗಿ ಅಂತ ಘೋಷಣೆ ಕೂಗ್ತೀರಾ? ಇವತ್ತು ಹೇಳ್ತಾ ಇದ್ದೀರಾ ಪಾಕಿಸ್ತಾನಕ್ಕೆ ಹೋಗಿ ಮುಸಲ್ಮಾನರು, ಇವತ್ತು ಹೇಳ್ತಾ ಇದ್ದೀರಾ ಬಾಂಗ್ಲಾದೇಶಕ್ಕೆ ಹೋಗಿ ಮುಸಲ್ಮಾನರು ಅಂತ. ಈ ಬಾಂಗ್ಲಾದೇಶಕ್ಕೆ ಹೋಗಿ ಮುಸಲ್ಮಾನರು, ಪಾಕಿಸ್ತಾನಕ್ಕೆ ಹೋಗಿ ಮುಸಲ್ಮಾನರು ಅನ್ನುವಂಥ ನೀವೇ ಅದೇ ಬಾಂಗ್ಲಾದೇಶವನ್ನು ಅದೇ ಪಾಕಿಸ್ತಾನವನ್ನು ಭಾರತಕ್ಕೆ ಸೇರಿಸಬೇಕು ಅಂತ ಪ್ರತಿ ಆಗಸ್ಟ್ ಹದಿನಾಲ್ಕರಂದು ಪಂಜಿನ ಮೆರವಣಿಗೆ ಮಾಡ್ತೀರಾ, ಘೋಷಣೆಗಳು ಕೂಗ್ತೀರಾ, ಅಖಂಡ ಭಾರತ ನಿರ್ಮಾಣ ನಮ್ಮ ಗುರಿ ಅಂತ ಕೂಗಾಡ್ತೀರಾ. ನಾಳೆ ಅಫ್ಘಾನಿಸ್ತಾನದಿಂದ ಸಂಸದರು ಬಂದಾಗ ನಮ್ಮ ಭಾರತದ ಸಂಸದರಾಗಿರ್ತಾರೆ, ಪಾಕಿಸ್ತಾನದಿಂದ ಸಂಸದರು ಬಂದಾಗ ಭಾರತಕ್ಕೆ ಸೇರ್ಕೊಂತಾರೆ, ಬಾಂಗ್ಲಾದೇಶದಿಂದ ಸಂಸದರು ಬಂದಾಗ ಭಾರತಕ್ಕೆ ಸೇರ್ಕೊಂತಾರೆ. ಅದೇ ರೀತಿ ಅಫ್ಘಾನಿಸ್ತಾನ, ಬಾಂಗ್ಲಾದೇಶ, ಪಾಕಿಸ್ತಾನ ಈ ಮೂರು ದೇಶಗಳ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆ ಸರ್ಕಾರಗಳು ನಡೆಯುತ್ತೆ. ಸರ್ಕಾರಗಳು ನಡೆದಾಗ ಬಹುತೇಕ ಮುಸಲ್ಮಾನರು ಇರೋದ್ರಿಂದ ಅಲ್ಲೆಲ್ಲ ಮುಸಲ್ಮಾನರ ಏನು ಪಕ್ಷಗಳು ಅಥವಾ ಮುಸಲ್ಮಾನರ ಏನು ಮುಖ್ಯಮಂತ್ರಿಗಳು ಅಥವಾ ಆಡಳಿತವು ಮುಸಲ್ಮಾನರ ಕೈಯಲ್ಲಿ ಇರುತ್ತೆ. ಆವಾಗ ನೀವು ಏನಂತ ಘೋಷಣೆ ಕೂಗ್ತೀರಾ? ಆವಾಗ ನೀವು ಇನ್ನೂ ಕತ್ಲಮೆಹೆ ಅಂತ ಯಾರಿಗೆ ಹೇಳ್ತೀರಾ ನೀವು? ಇವಾಗಲೇ ನಾವು ಒಂದು ಸಣ್ಣ ಭಾರತದಲ್ಲೇ ನಾವು ನೋಡ್ತಾ ಇದ್ದೀವಿ, ಮುಸಲ್ಮಾನರನ್ನ ಓಡಿಸಿ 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 ಅನ್ನುವಂಥವ್ರು ಮುಸಲ್ಮಾನರು ಮತ್ತೆ ಭಾರತಕ್ಕೆ ಸೇರಿಸ್ಕೊಳ್ಳಿಕ್ಕೆ ಇವ್ರಿಗೆ ಸಾಧ್ಯನಾ ಇವರಿಗೆ ಅನ್ನುವಂಥ ಪ್ರಶ್ನೆ. ಹಾಗಾಗಿ ಅಖಂಡ ಭಾರತ ನಿರ್ಮಾಣ ಅನ್ನುವಂಥ ಇವರ ಏನು ಘೋಷಣೆ ಏನಿದೆ ಅದು ಆ ಕಾಲದಲ್ಲಿ ಏನಾಗಿತ್ತು ಗೊತ್ತಿಲ್ಲ, ಅಂತೂ ಈಗ ಈ ಕಾಲಘಟ್ಟಕ್ಕೆ ಇವರು ಏನು ಘೋಷಣೆಗಳಾಗ್ತಾ ಇದ್ದಾರೆ ಅದೆಲ್ಲ ಸುಮ್ಮನೆ ಸುಳ್ಳು ಅನ್ನುವಂಥದ್ದು ಅವರುಗಳೇ ಸಾಬೀತು ಮಾಡ್ತಾ ಇದ್ದಾರೆ ಅವರ ಭಾಷಣಗಳ ಮೂಲಕ, ಅವರ ರಾಜಕೀಯ ನಡೆಗಳ ಮೂಲಕ. ಆ ಒಂದು ಘೋಷಣೆ ಏನಿದೆ ಅದು ಸುಮ್ಮನೆ ಸುಖ ಸುಮ್ಮನೆ ಸುಳ್ಳು ಅನ್ನುವಂಥ ಅವರೇ ಸಾಬೀತು ಮಾಡ್ತಾ ಇದ್ದಾರೆ. ಈ ಸುಳ್ಳು ಘೋಷಣೆಗಳಿಗೆ ಯಾರು ಬಲಿಯಾಗದೆ ಭಾರತವನ್ನು ಭಾರತವಾಗಿಯೇ ನೋಡೋಣ. ಎಲ್ಲ ದೇಶಗಳನ್ನು ಸೇರಿಸ್ಕೊಂಡು ನಾವು ಅಖಂಡ ಭಾರತ ಮಾಡೋದಕ್ಕಿಂತ ನಮ್ಮ ದೇಶವನ್ನೇ ಕೂಡ ತುಂಡಾಗದ ಹಾಗೆ ಇಲ್ಲಿರುವ ಕೋಮುವಾದಿಗಳ ಅಥವಾ ಜಾತಿವಾದಿಗಳ ಕೈಗೆ ಸಿಕ್ಕಿ ಈ ನಮ್ಮ ದೇಶವು ಕೂಡ ತುಂಡು ತುಂಡಾಗದಿದ್ದಂಗೆ ಇದನ್ನು ಕಾಪಾಡುವಂಥ ಜವಾಬ್ದಾರಿ ನಮ್ಮೆಲ್ಲರದಾಗಿರುತ್ತೆ ಅಂತ ಹೇಳ್ಕೊಂಡು ಇವತ್ತಿನ ಈ ಒಂದು ಚರ್ಚಾ ವಿಷಯ ನಾನು ಮುಗಿಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ಅದೇ ರೀತಿ ಇವತ್ತಿನ ಈ ವಿಚಾರದ ಬಗ್ಗೆಯಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ಕೊಂಡು ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.